ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಯಶು. ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಮನೇಲಿ ಎಲ್ಲ ಕೆಲಸ ಮುಗಿಸಿ ಶುಕ್ರವಾರ ಪೂಜೆ ಇತ್ತು, ಅದೆಲ್ಲ ಮುಗಿಸಿ ಇಲ್ಲೊಂದು ಗೃಹಪ್ರವೇಶ ಇತ್ತು ಅಂತ ಹಾಸನಲ್ಲಿ ಬಂದಿದ್ವಿ. ರಿಲೇಷನ್ ಮನೇಲಿ ಗೃಹಪ್ರವೇಶ ಇದ್ದಿದ್ದು. ಸೊ ಇಲ್ಲಿ ನೆಂಟರೆಲ್ಲ ನಿಂತ್ಕೊಂಡು ಮಾತಾಡ್ತಾಯಿದ್ರು. ನೋಡ್ತಾ ಇದ್ದೀರಲ್ಲ, ನಮ್ಮ ಅತ್ತೆ ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ಸೊ ಇದೇ ಮನೆ ಗೃಹಪ್ರವೇಶ ಇದ್ದಿದ್ದು. ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಎರಡು ಫ್ಲೋರ್ ಮನೆ ಕಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಈ ಥರ ಮನೆ ಇದೆ. ಮನೆ ಮೇಲೆ ಅವರು ಜಾಗ ಇರೋದಕ್ಕೆ ಮನೆ ಕಟ್ಕೊಂಡಿರೋದು. ಅಲ್ಲಿ ವಾಸ ಇದ್ದಾರೆ. ಸೊ ಮೆಟ್ಲು ಮಾಡಿ ಈ ಥರ ಮನೆ ಕಟ್ಟಿದ್ದಾರೆ. ಮನೆ ಯಾವ ರೀತಿ ಇದೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನೆನ. ಒಳಗಡೆ ಈ ಥರ ಹಾಲಿದೆ. ಹಾಲಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರು. ಸೊ ನೋಡ್ತಾ ಇದ್ದೀರಲ್ಲ ನೋಡಿ, ಕಳಶೆಲ್ಲಿ ಹಾಕಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದಾರೆ. ಮನೆ ಮಾತ್ರ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದು ಅದು ಗಣೇಶಂದು ಹೋಮ ಅಂತಾರಲ್ಲ, ಸೊ ನೋಡಿ ಈ ಥರ ಚಿತ್ರ ಬಿಡಿಸಿ ಈ ಥರ ಮಾಡಿರೋ ಅಂಥದ್ದು. ನೆಕ್ಸ್ಟು ರೂಮ್ ನೋಡಿ, ಮಂಚ ನೋಡಿ ಅದಕ್ಕೆ ಅಟ್ಯಾಚ್ ಮಾಡಿಸಿದ್ದಾರೆ. ಹಂಗೆ ಸ್ಟ್ರೈಟ್ ಹೋದರೆ ದೇವ್ರ ಮನೆ. ದೇವ್ರ ಮನೆ ನೋಡಿ ಮಂಚ ಎಲ್ಲ ಹೆಂಗೆ ಅಟ್ಯಾಚ್ ಮಾಡಿಸಿದ್ದಾರೆ. ಕಬೋರ್ಡೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ವೀಡಿಯೋ ಮಾಡ್ಕೋತಾ ಇದ್ದ. ನೀವು ಕೆಳಗಡೆ ಏನು ಪೋರ್ಷನ್ ನೋಡಿದ್ರಲ್ಲ, ಸೇಮ್ ಅದೇ ಪೋರ್ಷನ್ ಮೇಲ್ಗಡೆನೂ ಹಂಗೆ ಕಟ್ಟಿದ್ದಾರೆ. ಸೇಮು ಸೇಮ್ ಅಡುಗೆ ಮನೆ ಹಾಗೆ ರೂಮು, ಹಾಲು, ದೇವ್ರ ಮನೆ ಸೇಮ್ ಅದೇ ಥರ ಇದೆ. ಚೇಂಜ್ ಬೇರೆ ಏನಿಲ್ಲ. ಸೊ ಅದೇ ಥರ ಎಲ್ಲ ಮಾಡಿದ್ದಾರೆ. ಕೆಳಗಡೆ ಏನು ಮಾಡಿದ್ರು ಸೇಮ್ ಹಂಗೆ ಇದೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಸೊ ಕಬೋರ್ಡೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನಿಮಗೂ ಯಾವ್ದಾದ್ರು ಐಡಿಯಾ ಬರುತ್ತೆ ನೋಡು, ಮಾಡಿಸ್ಕೊಳ್ಳಿ. ಸೊ ಈಗ ಅದೆಲ್ಲ ಮುಗೀತು, ಕೆಳಗಡೆ ಬಂದ್ವಿ ಊಟ ಮಾಡೋಣ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲ ಊಟ ಮಾಡಿ ಕೂತಿದ್ದಾರೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಊಟ ಮಾಡಬೇಕಿತ್ತು.
ನಾನು ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ ಸ್ವಲ್ಪ ರಿಲೇಷನ್ ಎಲ್ಲ ಬಂದಿದ್ರಲ್ಲ, ಅವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ವಿ ಕೂತ್ಕೊಂಡು. ಸೊ ನಮ್ಮ ಅತ್ತೆ ಇಲ್ಲಿ ಯಾರ ಜೊತೆನೋ ಮಾತಾಡ್ತಾ ಇದ್ದಾರೆ, ನಂಗಷ್ಟು ಹೊಸಬ್ರು ಪರಿಚಯ ಇರಲಿಲ್ಲ ಅವರು. ಸೊ ನಾನಿಲ್ಲಿ ಮಾತಾಡ್ತಾಯಿದ್ದೆ ನಿಂತ್ಕೊಂಡು. ಹಾಗೆ ನಮ್ಮ ಪಾಪುನೆಲ್ಲ ಎತ್ಕೊಂಡಿದ್ದೆ, ನನ್ನ ಮಗಳು ಆಟ ಆಡ್ತಾಯಿದ್ಲು. ಸೊ ಇಲ್ಲಿ ಅಕ್ಕ ಅರಿಶಿನ ಕುಂಕುಮ ಕೊಡ್ತೀನಿ ಅಂದರು. ಸೊ ಈಗ ಅವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ಇಸ್ಕೊಂಡು ಸೊ ಇವಾಗ ಮನೆಗೆ ಹೋಗೋಣ ಅಂತ ಮನೆಗೆ ಹೊರಟಿದ್ವಿ. ಎಲ್ಲ ಮುಗೀತು ಫಂಕ್ಷನ್ ಎಲ್ಲ. ಸೊ ಇವಾಗ ಸೊ ಫಂಕ್ಷನ್ ಎಲ್ಲ ಮುಗೀತು, ಮನೆ ಕಡೆ ಹೊರಟ್ವಿ. ಮನೇಲಿ ಸ್ವಲ್ಪ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಒಂದು ಏಳು ಗಂಟೆ ಆಗಿತ್ತು. ಏಳು ಗಂಟೆ ಮತ್ತೆ ರೆಡಿಯಾಗಿ ಸ್ವಲ್ಪ ಸಿಟಿಲಿ ಕೆಲಸ ಇತ್ತು ಅಂತ ಪಾಪನ ಮನೇಲೇ ಬಿಟ್ವಿ. ನಾವು ಸಿಟಿಗೆ ಹೊರಟಿದ್ವಿ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಜನ ಇದ್ದಾರೆ ಅಂತ, ಎಲ್ಲ ತರಕಾರಿ ತಾಳಕ್ಕೆ ಶಾಪಿಂಗ್ ಮಾಡೋದಕ್ಕೆ ಬಂದುಬಿಟ್ಟಿದ್ದಾರೆ. ಸಖತ್ ಜನ ಇತ್ತು ಅವತ್ತು. ಸೊ ನಾವು ಹೊರಟಿದ್ದು ಅದು ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಮತ್ತೆ ಮನೆಗೆ ಹೊರಟ್ವಿ. ಒಂದು ಎಂಟು ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಸೊ ಇವಾಗ ಮತ್ತೆ ಅದೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಚಂದ್ರಪಟ್ಟಣ ನಮ್ಮ ಅಕ್ಕನ ಮನೆಗೆ. ಸೊ ನಮ್ಮ ಅಕ್ಕಂದು ಊರಲ್ಲಿ ಊರಬ್ಬ ಇತ್ತು ಅಂತ ನಮ್ಮ ಅಕ್ಕನ ಮನೆಗೆ ಹೊರಟಿದ್ವಿ ಕಾರಲ್ಲಿ. ಸೊ ಆವಾಗ ಥಂಡೀಲಿ ಪಾಪನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬೈಕಲ್ಲಿ ಕಾರಲ್ಲಿ ಹೊರಟ್ವಿ. ಸೊ ಇಲ್ಲಿ ಡೀಸೆಲೆಲ್ಲ ಹಾಕಿಸ್ಕೊಂಡು ಸೊ ನಮ್ಮ ಊರಬ್ಬ ಇತ್ತು ಅಂತ ಅಲ್ಲಿಗೆ ಹೊರಟ್ವಿ. ನಮ್ಮ ಅಕ್ಕನೂರಿರೋದು ಚಂದ್ರಪಟ್ಟಣ ಹತ್ರ ಬ್ಯಾಡ್ರಳ್ಳಿ ಅಂತ. ಸೊ ಅಲ್ಲಿ ಇವತ್ತು ಊರಬ್ಬ ಇದೆ ಅಂತ ಸೊ ನೋಡ್ತಾ ಇದ್ದಾರಲ್ಲ, ಊರಿಗೆ ಎಂಟ್ರಿ ಆದ್ವಿ. ಅರಸೀಕೆರೆ ರೋಡಲ್ಲಿದೆ ಇದು ಬ್ಯಾಡ್ರಳ್ಳಿ. ಸೊ ಇವಾಗ ಊರಬ್ಬಕ್ಕೆ ಪೆಂಡಲೆಲ್ಲ ಹಾಕಿ ಚೆನ್ನಾಗಿ ಮಾಡಿಸಿದ್ರು ಊರಬ್ಬ. ಸೊ ಸಖತ್ ಜನ ಬಂದಿದ್ದರು. ಮನೆಗೆ ನೆಂಟರುಗಳೆಲ್ಲ ಬರ್ತಾರಲ್ಲ ಊರಬ್ಬ ಅಂದರೆ. ಸೊ ನಾವು ಬಂದ್ವಿ ನಮ್ಮ ಅಕ್ಕನ ಮನೆಗೆ. ನಮ್ಮ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾಯಿದ್ರು. ಸೊ ನೋಡಿ ನಮ್ಮ ಅಕ್ಕನ ಮಕ್ಕಳು, ನಮ್ಮ ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ರು. ಸೊ ರಘು ಮನಿಕೊಂಡು ಅಲ್ಲಿ ಫೋನ್ ನೋಡ್ತಾಯಿದ್ರು. ಇಲ್ಲಿ ನಮ್ಮ ಪಾಪು ಲೇಸ್ ತಿಂತಾಯಿದ್ದ. ಹಾಗೆ ಅವತ್ತು ದಿವಸನೇ ನಮ್ಮ ಅಕ್ಕಂದು ಬರ್ತಡೇ ಇತ್ತು. ಸೊ ಹಾಗೆ ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡ್ತಾಯಿದ್ವಿ. ನಮ್ಮ ಭಾವ ಸಿಟಿಗೆ ಹೋಗಿ ಕೇಕ್ ತಂದಿದ್ರು. ಕೇಕು ಕುಯ್ಯೋಷ್ಟ್ರಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆಗೋಗಿತ್ತು. ಸೊ ಮಕ್ಕಳೆಲ್ಲ ಮಲ್ಕೊಬಿಟ್ಟಿದ್ರು. ಸೊ ನಾವು ನಾವೇ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ಸೊ ಕೇಕೆಲ್ಲ ಕುಯ್ದು ಹಾಗೆ ಒಂದೆರಡು ಫೋಟೋ ಎಲ್ಲ ತಕ್ಕೋತಾ ಇದ್ವಿ. ಹಂಗೇನೆ ಕೋಲ್ಡ್ ಕೇಕ್ ತಂದಿದ್ದರು. ಹನ್ನೆರಡು ಗಂಟೆ ರಾತ್ರಿ ಕೋಲ್ಡ್ ಕೇಕ್ ತಿನ್ಕೊಂಡು ಈ ಥರ ಸೆಲೆಬ್ರೇಷನ್ ಒಂಥರ ಚೆನ್ನಾಗಿರುತ್ತೆ ಆ ಟೈಮಲ್ಲಿ ಮಾಡೋದಕ್ಕೆ. ಸೊ ನಾನು ಇವಾಗೆಲ್ಲ ಕೇಕೆಲ್ಲ ತಿಂದು ಒಂದೆರಡು ಫೋಟೋ ತಕ್ಕೋತಾ ಇದ್ವಿ, ವೀಡಿಯೋ ಮಾಡ್ಕೋತಾ ಇದ್ದೆ ನಾನು, ಬೇಕು ಯೂಟ್ಯೂಬಿಗೆ ಬೇಕು ಅಂತ. ಅದೆಲ್ಲ ಮುಗಿಸ್ಕೊಂಡು ನಾನು ಬೆಳಗ್ಗೆ ಹೊರಟ್ವಿ, ನಮ್ಮ ಮನೆಗೆ ಬಂದ್ವಿ. ಇದು ನಾಳೆ ಬ್ಲಾಗ್ ಆಗಿರುತ್ತೆ. ಇದು ಬಜ್ಜಿ ಮೆಣಸಿನ್ಕಾಯಿ ಹಾಗೆ ಉಪ್ಪಿನಕಾಯಿ ಹಾಕಿ ಸಣ್ಣದಾಗಿ ಹೆಚ್ಚಿ ಮಡಗಿದ್ವಿ. ಸೊ ಇಲ್ಲಿ ಬೆಳಗ್ಗೆ ಬಂದು ಬಂದಿದ್ನಲ್ಲ, ಸೊ ಬೀಟ್ರೋಟ್ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೆಚ್ಚಿಟ್ಕೊಂಡಿದ್ದೀನಿ ಎಲ್ಲ. ಬೀಟ್ರೋಟ್ ಪಲ್ಯ ಮಾಡೋದು ತುಂಬ ಈಸಿ. ಸೊ ಈಗ ಒಂದು ಬಾಣಲಿ ಕಡಾಯಿ ತೊಗೊಂಡಿದ್ದೀನಿ ಒಂದು ಚಿಕ್ಕದು. ಈಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಗೆ ಕಡಲೆಬೇಳೆ ಒಂದು ಎರಡು ನಿಮಿಷ ಹುರ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕರಿಬೇವು ಹಾಗೆ ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿನ ಹಾಕ್ಕೊಳ್ಳಿ. ಹಾಗೆ ಒಂದು ಎರಡು ಸಣ್ಣದಾಗಿ ಹೆಚ್ಕೊಂಡಿರೋ ಅಂಥ ಈರುಳ್ಳಿನ ಹಾಕಿ ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ಸೊ ಸುಲಭವಾಗಿ ಮಾಡ್ಕೋಬೋದು, ಚಪಾತಿಗೆ, ದೋಸೆಗೆ ಯಾವ್ದಕ್ಕಾದ್ರು ಮಾಡ್ಕೊಂಡು ತಿನ್ಬೋದು. ಸೊ ನಾನು ಈ ಥರ ಕ್ಯಾರೆಟ್ನ ತುರಿದಿಕ್ಕೊಂಡಿದ್ದೆ. ಈಗ ಅದರೊಳಗೆ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಈಗ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದು ಬೇಯೋಕ್ಕೆ ಬಿಟ್ಬಿಡಬೇಕು. ಬೀಟ್ರೋಟು ಫುಲ್ಲು ಅದು ಅಷ್ಟೇ ಒಗ್ಗರಣೆ ಹಾಕಿ ಈ ಥರ ಹಾಕಿ ಬೇಯೋದಕ್ಕೆ ಬಿಟ್ಟರೆ ಬೀಟ್ರೋಟ್ ಪಲ್ಯ ರೆಡಿ ಆಗಿಬಿಡುತ್ತೆ. ಅದು ಬೇರೆ ಇಂಗ್ರೀಡಿಯೆಂಟ್ಸ್ ಏನೂ ಹಾಕೋಂಗಿಲ್ಲ. ಸೊ ನಾನಲ್ಲಿ ಅದಕ್ಕೆ ರೆಡಿ ಪರೋಟ ಬರುತ್ತಲ್ಲ, ನಾನು ಪರೋಟ ತೊಗೊಬಂದಿದ್ದೆ. ರೊಟಿ ರೆಡಿ ಪರೋಟನ ರೆಡಿ ಪರೋಟ ಅಂದರೆ ಅವರೇ ಎಲ್ಲ ರೆಡಿ ಮಾಡಿ ಕೊಟ್ಟಿರ್ತಾರೆ. ನಾವು ಹಂಚ್ ಮೇಲೆ ಈ ಥರ ಹಾಕಿ ಬೇಯಿಸ್ಕೋಬೇಕಷ್ಟೇ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪರೋಟನ ಬೇಯಿಸ್ಕೊತಾ ಇದ್ದೀನಿ. ಅವರು ಆಫ್ ಬೇಯಿಸಿರ್ತಾರಲ್ವ, ನಾವು ಈ ಥರ ರೆಡಿ ಪರೋಟ ಎಲ್ಲರೂ ನೋಡೇ ಇರ್ತೀರ, ಈ ಥರ ಬೇಯಿಸ್ಕೋಬೇಕಷ್ಟೇ. ಸೊ ಇವಾಗ ಪರೋಟ ಎಲ್ಲ ಬೇಯಿಸ್ಕೊಂಡು ರೆಡಿಯಾಗಿ ಪಲ್ಯನೂ ರೆಡಿ ಆಯಿತು. ಸೊ ಇವಾಗ ಪರೋಟ ಪಲ್ಯ ಎಲ್ಲ ಮಾಡಿ ತಿಂಡಿ ತಿಂದು ನಮ್ಮ ಸ್ವಲ್ಪ ಹೊತ್ತು ಮಲಿಕೊಂಡು ಎದ್ವಿ. ಮಧ್ಯಾಹ್ನ ಮಧ್ಯಾಹ್ನ ಎದ್ದು ಅಡುಗೆ ಮಾಡಿ ಅವಳ ಮಗಳಿಗೆ ಊಟ ಮಾಡಿಸ್ತಾಯಿದ್ವಿ. ನನ್ನ ಮಗ ಇಲ್ಲೇ ಆಟ ಆಡ್ತಾಯಿದ್ದ. ಸೊ ಇವಾಗ ಮತ್ತೆ ಬಂದು ನಮ್ಮ ಅಕ್ಕನ ಮನೆಯಿಂದ ಬಂದ್ವಿ. ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಬೆಂಗಳೂರಿಗೆ. ನಮ್ಮ ಅಮ್ಮನ ಮನೆಗೆ ಹೋಗಿದ್ವಿ. ನಮ್ಮ ಅಮ್ಮನ ಮನೆಗೆ ಬಂದ್ವಿ, ನೈಟು ಆಯಿತು ಬರೋಷ್ಟರಲ್ಲಿ. ಸೊ ನಮ್ಮ ಅಮ್ಮನ ಮನೆ ಇದು ಬೆಂಗಳೂರಲ್ಲಿರೋವಂಥದ್ದು. ಸೊ ಇವಾಗೆಲ್ಲ ಆಟ ಆಡ್ತಾ ಮಗಳೆಲ್ಲ ಸ್ನಾನ ಮಾಡಿ ರಘು ಅಲ್ಲೇ ಮನಿಕೊಂಡಿದ್ರು. ನಮ್ಮಪ್ಪನೂ ಮಲಗಿದ್ದಾರೆ. ಸೊ ನನ್ನ ಮಗಳು ರೋಷನ್ನ ಆಟ ಆಡ್ಸೋದು ಎಲ್ಲ ಮಾಡ್ತಾಯಿದ್ಲು. ಸೊ ನಾನು ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಅಂತ ಮೇಲ್ಗಡೆ ಬಟ್ಟೆ ಒಣಗಾಕಿ ಬರೋ ಅಷ್ಟರಲ್ಲಿ ಈ ಥರ ಆಟ ಆಡಿಸ್ತಾಯಿದ್ಲು ಮಗನ. ಸೊ ಚೆನ್ನಾಗಿ ನೋಡ್ಕೋತಾಳೆ, ಆಟ ಆಡ್ಸೋದು, ಅಳ್ತಾರೆ ಸಮಾಧಾನ ಮಾಡೋದು ಎಲ್ಲ ಮಾಡ್ತಾಳೆ. ಅಷ್ಟರಲ್ಲಿ ನಮ್ಮಮ್ಮ ಅಂಗಡಿಯಿಂದ ಮುಗಿಸ್ಕೊಂಡು ಮನೆಗೆ ಬಂದರು. ಎಲ್ಲ ಇವಾಗ ಟೀ ಕಾಫಿ ಕುಡಿತಾ ಇದ್ವಿ. ಅಷ್ಟರೊಳಗೆ ನನ್ನ ಪ್ರೋಗ್ರಾಮ್ ಬರ್ತಾಯಿತ್ತು ಟಿ ವಿಲಿ. ಸೊ ನೀವೇ ನೋಡಿದ್ರಲ್ಲ, ಬಂಗಾರದ ಜೋಡಿ ಪ್ರೋಗ್ರಾಮ್ ಅಂತ ಈವೆಂಟಿಗೆ ಹೋಗಿದ್ವಿ. ಸೊ ಅದ್ರಲ್ಲಿ ನಾನು ಸೆಲೆಕ್ಟ್ ಆಗಿದ್ದೆ. ನಾನು ನಾವು ಅಲ್ಲಿ ಹೋಗಿ ಆಟ ಆಡಿರೋದನ್ನ ಟಿ ವಿಲಿ ನೋಡೋಕ್ಕೆ ಎಷ್ಟು ಖುಷಿ ಇರುತ್ತಲ್ವ. ಸೊ ನಮ್ಮದು ನಾವೇ ನೋಡ್ತಾ ಇದ್ವಲ್ಲ, ಸೊ ಸಖತ್ ಖುಷಿ ಆಯಿತು ನಾವು ಯಾವ ರೀತಿ ಆಟ ಆಡಿದ್ವಿ ಅಂತ. ಸೊ ನಮ್ಮ ಅಣ್ಣ ಎಲ್ಲ ಬಂದಿದ್ದರು, ನಮ್ಮ ಅಣ್ಣಂಗೆಲ್ಲ ತೋರಿಸ್ತಾ ಇದ್ದೆ, ಸೊ ನೋಡಿ ನಾನು ಹೆಂಗೆ ಆಟ ಆಡಿದ್ದೀನಿ ಅಂತ. ಸೊ ನಮ್ಮಮ್ಮ ಎಲ್ಲ ನೋಡ್ತಾಯಿದ್ರು. ನಮ್ಮಣ್ಣ ರಘು ಹೊರಗಡೆ ಹೊರಟಿದ್ರು. ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. Thank you.